ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ. ಯಾಕೆ ಜಮಾ ಆಗಿಲ್ಲ? ಸೊ ನಿನ್ನೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸಂಕ್ರಾಂತಿ ಹಬ್ಬದ ದಿನದಂದು ಖಾತೆಗಳಿಗೆ ಜಮಾ ಆಗತ್ತೆ ಅಂತ ಕೂಡ ತಿಳಿಸ್ಕೊಟ್ಟಿದ್ರು. ಹಾಗಾದ್ರೆ ಯಾವ ಯಾವ ಜಿಲ್ಲೆಯ ಜನರಿಗೆ ಈ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಜಮಾ ಆಗಿದೆ ಅನ್ನೋದನ್ನ ಇಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಸೊ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬ್ರಾದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಲೈಕ್ ಮಾಡಿ, ವಿಡಿಯೋನ ಶೇರ್ ಮಾಡಿ. ಈಗಾಗಲೇ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ ಏನಂದರೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವರಾಗಿರುವಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರಿಗೆ ಒಂದು ರಸ್ತೆಯಲ್ಲಿರುವ ಆಕ್ಸಿಡೆಂಟ್ ಕೂಡ ಆಗಿದೆ. ಇದರಿಂದ ಅವರು ಏನಾಗಿದ್ದಾರೆ, ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾರೆ. ಒಂದು ತಿಂಗಳ ಕಾಲ ಕಾಲ ಆಸ್ಪತ್ರೆ ಕಡೆಯಿಂದ ಡಾಕ್ಟರ್ಗಳು ಏನು ಹೇಳಿದ್ದಾರೆ, ರೆಸ್ಟನ್ನು ತಗೊಳ್ಬೇಕು ಅಂತ ಕೂಡ ಹೇಳಿದ್ದಾರೆ. ಯಾಕೆ ಅಂದರೆ ಅವರ ಬೆನ್ನಿನ ಮೂಳೆಯಲ್ಲಿ ಬೆನ್ನಿನ ಮೂಳೆ ಎರಡು ಏನಂದ್ರೆ L one L two N ಆಗಿದೆ, ಅದು ಮುರಿದಿದೆ ಅಂತ ಹೇಳಿದ್ದಾರೆ. ಹಾಗೆ ಕತ್ತಿನ ಭಾಗದಲ್ಲೂ ಕೂಡ ಸ್ವಲ್ಪ ಪೆಟ್ಟಾಗಿದೆ ಅಂತ ಕೂಡ ಹೇಳಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ, ಕಾರು ಪ್ರಯಾಣ ಮಾಡುವಾಗ ಒಂದು ನಾಯಿ ಅಡ್ಡ ಬಂತು ಅಂತ ಹೇಳ್ಬಿಟ್ಟು ಅವರ ಡ್ರೈವರ್ ಏನ್ ಮಾಡಿದ್ದಾರೆ, ಸೊ ಎಡಕ್ಕೆ ತಿರುಗಿಸಿದರೆ ಅಲ್ಲಿರುವಂತಹ ಮರಕ್ಕೆ ಡಿಕ್ಕಿ ಹೊಡೆದು ಸೊ ಆಕ್ಸಿಡೆಂಟ್ ಆಗಿರುವಂಥದ್ದು. ಇದು ಯಾವುದೇ ರೀತಿ ಬೇರೆ ವಾಹನಗಳಿಗೆ ಗುದ್ದಿ ಆಗಿರೋದಂತಿಲ್ಲ. ಸೊ ಒಂದು ನಾಯಿ ಅಡ್ಡ ಬಂದಿರುವ ಕಾರಣಕ್ಕೆ ಆ ನಾಯಿಯನ್ನು ತಪ್ಪಿಸ್ಲಿಕ್ಕೆ ಹೋಗಿ ಅವರು ಈ ರೀತಿಯ ಒಂದು ಆಘಾತಕ್ಕೆ ಒಳಗಾಗಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಹಾಗಾದ್ರೆ ಗೃಹಲಕ್ಷ್ಮಿ ಯೋಜನೆಯ ಹಣ ಬಿಡುಗಡೆ ಆಗಿಲ್ವಾ ಅನ್ನೋದು ಒಂದಿಷ್ಟು ಜನರಿಗೆ ಗೊಂದಲ ಕೂಡ ಇದೆ. ಇನ್ನೊಂದು ಕ್ಲಾರಿಟಿಯನ್ನು ಕೊಟ್ಬಿಡ್ತೀನಿ. ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಈಗಾಗಲೇ ಸರ್ಕಾರದ ಕಡೆಯಿಂದ ರಿಲೀಸ್ ಆಗಿದೆ. ರಿಲೀಸ್ ಆಗಿ ಇದನ್ನ ಡಿ ಬಿ ಟಿ ಮುಖಾಂತರ ಬ್ಯಾಂಕಿಗೆ ಸರ್ಕಾರ ಟ್ರಾನ್ಸ್ಫರ್ ಕೂಡ ಮಾಡಿದೆ. ಎಷ್ಟು ಫಂಡ್ ಬೇಕಾಗುತ್ತೋ ಗೃಹಲಕ್ಷ್ಮಿ ಯೋಜನೆ ಹದಿನಾರನೇ ಕಂತಿನ ಹಣಕ್ಕೆ ಅಷ್ಟು ಕಂತಿನ ಹಣವನ್ನು, ಅಂದ್ರೆ ಅಷ್ಟು ಹಣವನ್ನ ಸರ್ಕಾರದ ಕಡೆಯಿಂದ ಡಿ ಬಿ ಟಿ ಮುಖಾಂತರ ಟ್ರಾನ್ಸ್ಫರ್ ಕೂಡ ಮಾಡಿದ್ದಾರೆ. ಬಟ್ ಇನ್ನೂ ಹಣ ಬಂದಿಲ್ವಾ, ನಮ್ಮ ಖಾತೆಗಳಿಗೆ ಜನ ಕಾಯ್ತಾ ಇದ್ದಾರೆ ಅನ್ನೋದು ಸಾಕಷ್ಟು ಜನರಿಗೆ ಗೊಂದಲಗಳಿದೆ. ಹಾಗಾದ್ರೆ ಯಾವ್ಯಾವ ಜಿಲ್ಲೆಗೆ ಜಮಾ ಆಗಿದೆ ಅನ್ನೋದು ಒಂದು ಕ್ಲಾರಿಟಿಯನ್ನ ಹೇಳ್ಬಿಡ್ತೀನಿ. ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹದಿನೈದು ಕಂತಿನ ಹಣವನ್ನ ಯಾರೆಲ್ಲ ಪಡ್ಕೊಂಡಿದ್ದೀರಾ, ಹದಿನಾರನೇ ಕಂತಿನ ಹಣವು ಕೂಡ ನಿಮ್ಮ ಖಾತೆಗಳಿಗೆ ಜಮಾ ಆಗುತ್ತೆ. ಸೊ ಯಾವ್ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತ ನೋಡಿದರೆ ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಧಾರವಾಡ, ಬೆಳಗಾವಿ, ಚಿತ್ರದುರ್ಗ, ತುಮಕೂರು, ಹುಬ್ಳಿ, ಆಮೇಲೆ ಸಾಗರ, ಶಿವಮೊಗ್ಗ, ಬೆಂಗಳೂರು ಗ್ರಾಮಾಂತರ, ಬೆಂಗಳೂರು, ಹಾಗೆ ಜೊತೆಗೆ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ ಮೈಸೂರು, ಮದ್ದೂರು, ಅಬ್ಬೆ ನಮ್ಮ ಶಿವಮೊಗ್ಗದಲ್ಲಿರುವಂತಹ ಹಾಗೆ ಪ್ರತಿಯೊಂದು ಜಿಲ್ಲೆಗಳು, ತಾಲೂಕುಗಳಾಗಿರ್ಬೋದು, ಬೇರೆ ಬೇರೆ ಜಿಲ್ಲೆಯ ತಾಲೂಕುಗಳಾಗಿರ್ಬೋದು, ಹಾಗೆಯೇ ಹಾಸನ, ಸಕಲೇಶ್ಪುರ, ಪ್ರತಿಯೊಂದು ಜಿಲ್ಲೆಯ ಜನರಿಗೂ ಕೂಡ ಇನ್ನು ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಕ್ರೆಡಿಟ್ ಆಗಿಲ್ಲ ಅಂತಲೇ ಹೇಳ್ಬೋದು. ನೀವೆಲ್ಲರೂ ನಿನ್ನೆ ಬರುತ್ತೆ ಅಂತ ಹೇಳಿದ್ರಿ, ಇನ್ನು ಯಾಕೆ ಬಂದಿಲ್ಲ ಅನ್ನೋದು ಒಂದಿಷ್ಟು ಜನರಿಗೆ ಗೊಂದಲ ಕೂಡ ಇದೆ. ಇನ್ನು ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣವನ್ನ ಸರ್ಕಾರದಿಂದ ಬ್ಯಾಂಕಿಗೆ ಟ್ರಾನ್ಸ್ಫರ್ ಮಾಡಿದ್ದಾರೆ ಡಿ ಬಿ ಟಿ ಮುಖಾಂತರ. ಬಟ್ ಇನ್ನು ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವ ಜನರಿಗೂ ಕೂಡ ಜಮಾ ಆಗಿಲ್ಲ. ಇದೊಂದು ಕ್ಲಾರಿಟಿ ಇರಲಿ. ಸೊ ನಾಳೆಯಿಂದ ನಿಮಗೆ ಗೃಹಲಕ್ಷ್ಮಿ ಯೋಜನೆ ಹಣ ಟ್ರಾನ್ಸ್ಫರ್ ಆದರೂ ಆಗ್ಬೋದು ಹನ್ನೊಂದು ಮೂವತ್ತರ ಸಮಯಕ್ಕೆ. ಇಲ್ಲ ಅಂದರೆ ಇಲ್ಲಿ ಏನಾಗಿದೆ ಏನು ಚೆಕ್ ಮಾಡೋಕ್ಕೆ ಅಂದರೆ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಕೂಡ ಹಾಸ್ಪಿಟಲಲ್ಲಿದ್ದಾರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಈಗ ಅವರ ಇನ್ಚಾರ್ಜನ್ನು ಬೇರೆ ಸಚಿವರಿಗೆ ಅವ್ರು ವಹಿಸ್ಬೇಕಾಗತ್ತೆ. ಅಂದರೆ ಅವ್ರ ಡಿಪಾರ್ಟ್ಮೆಂಟ್ ಏನು ಅವ್ರಿಗೆ ಆಲ್ರೆಡಿ ರೆಸ್ಟಲ್ಲಿ ಇರೋದ್ರಿಂದ ಅವ್ರು ಬಂದು ಸರ್ಕಾರದ ಈ ಕಚೇರಿಗಳಿಗಾಗಲಿ ಅಥವಾ ಬೇರೆ ಬೇರೆ ಚರ್ಚೆಗಳಿಗಾಗಲಿ ಪಾಲ್ಗೊಳಕ್ಕಾಗಲ್ಲ ಮೀಟಿಂಗ್ಗಳಿಗೆ. ಈಗ ಅವರ ಇನ್ಚಾರ್ಜನ್ನು ಸ್ವಲ್ಪ ದಿನದ ಮಟ್ಟಿಗೆ ಬೇರೆಯವ್ರಿಗೆ ವಹಿಸ್ಬೇಕಾಗತ್ತೆ. ಅಲ್ಲಿ ಏನಾಗಿದೆ, ಯಾಕೆ ಹಣ ಟ್ರಾನ್ಸ್ಫರ್ ಆಗಿಲ್ಲ ಅನ್ನೋದನ್ನ ಅವ್ರು ಚೆಕ್ ಮಾಡಿ ಹಣವನ್ನು ಫಂಡ್ ಆಲ್ರೆಡಿ ರಿಲೀಸ್ ಮಾಡಿ ಟ್ರಾನ್ಸ್ಫರ್ ಮಾಡಿದ್ದಾರೆ, ಬಟ್ ರಿಲೀಸ್ ಆಗಬೇಕಾಗುತ್ತೆ. ನೈಂಟಿ ನೈನ್ ಪರ್ಸೆಂಟ್ ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ನಾಳೆಯಿಂದ ಖಾತೆಗಳಿಗೆ ಜಮಾ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಯಾವುದೇ ರೀತಿಯಾದ ಸರಿಯಾದ ಅಪ್ಡೇಟ್ ಕೂಡ ಬರ್ತಾ ಇಲ್ಲ, ಹಾಗೆ ಹಣವೂ ಕೂಡ ಮಹಿಳೆಯರಿಗೆ ಜಮಾ ಆಗ್ತಿಲ್ಲ ಅಂತಲೇ ಹೇಳ್ಬೋದು. ಇನ್ನೊಂದು ವಿಚಾರವನ್ನ ಹೇಳಬೇಕು, ಹಂಡ್ರೆಡ್ ಪರ್ಸೆಂಟ್ ಗೃಹಲಕ್ಷ್ಮಿ ಯೋಜನೆ ಬಂದೇ ಬರುತ್ತೆ. ಸುಮ್ ಸುಮ್ಮನೆ ಇಲ್ಲಿ ನೆಗೆಟಿವ್ ಕಮೆಂಟ್ ಮಾಡೋದನ್ನ ದಯವಿಟ್ಟು ಸ್ಟಾಪ್ ಮಾಡಿ. ಯಾರ್ಯಾರು ಮಾಡ್ತಾ ಇದ್ದೀರಾ, ರಾಜೀನಾಮೆ ಕೊಟ್ಬಿಡ್ತಾರೆ, ಗೃಹಲಕ್ಷ್ಮಿ ಯೋಜನೆ ಕ್ಯಾನ್ಸಲ್ ಆಗಿದೆ, ಏನೇನೋ ಕಮೆಂಟ್ಗಳನ್ನ ಮಾಡ್ತೀರಾ, ದಯವಿಟ್ಟು ಅದನ್ನ ಸ್ಟಾಪ್ ಮಾಡಿ. ನಿಮಗೆ ಇಂಟ್ರೆಸ್ಟ್ ಇಲ್ವಾ ಗೃಹಲಕ್ಷ್ಮಿ ಯೋಜನೆನ ಕ್ಯಾನ್ಸಲ್ ಮಾಡಿಸ್ಕೋಬಿಡಿ, ನಿಮ್ಮಿಂದ ಬೇರೆಯವರಿಗಾರು ಉಪಯೋಗ ಆಗುತ್ತೆ. ನೀವೇ ಫಸ್ಟ್ ತಗೊಂತಾ ಇರ್ತೀರಾ, ಯಾಕೆ ನೆಗೆಟಿವ್ ಕಮೆಂಟ್ ಮಾಡ್ತಾ ಇರ್ತೀರಾ? ಅಥವಾ ನಿಮ್ಮ ಫ್ಯಾಮಿಲಿಲಿ ಯಾರು ಗೃಹಲಕ್ಷ್ಮಿ ಯೋಜನೆ ಪಡ್ಕೊತಾ ಇಲ್ವಾ, ಅದನ್ನ ಫಸ್ಟ್ ಕ್ಲಿಯರಾಗಿ ಚೆಕ್ ಮಾಡ್ಕೊಳ್ಳಿ. ನೀವು ಫಸ್ಟು ಗೃಹಲಕ್ಷ್ಮಿ ಯೋಜನೆ ಹಣ ಪಡ್ಕೊತಾ ಇಲ್ವಾ, ನಮ್ಮ ಫ್ಯಾಮಿಲಿ ಸರೌಂಡಿಂಗಲ್ಲಿ ಯಾರು ತಗೊಂತಾ ಇಲ್ವಾ ಅನ್ನೋದನ್ನ ಫಸ್ಟ್ ನೋಡಿಕೊಂಡು ಗೃಹಲಕ್ಷ್ಮಿ ಯೋಜನೆ ಸ್ಟಾಪ್ ಮಾಡಕ್ಕೆ ಹೇಳಿ, ಸ್ಟಾಪ್ ಮಾಡಿ ಅಥವಾ ನೆಸೆಸಿಟಿ ಇಲ್ಲ ಅನ್ನೋದನ್ನ ಕಮೆಂಟ್ ಮಾಡಿ. ನಿಮ್ಗೆ ಅವಶ್ಯಕತೆ ಇಲ್ಲ ಗುರು, ಬೇರೆಯವ್ರಿಗೆ ಅವಶ್ಯಕತೆ ಇದೆ ಅಲ್ಲ, ಅವರಾರು ಪಡ್ಕೊತಾರೆ ಅನ್ನೋದು ನನ್ನ ಉದ್ದೇಶ. ಹಾಗೆ ಇಲ್ಲೂ ತುಂಬ ಜನಕ್ಕೆ ಕೇಳ್ತಾ ಇದ್ರಿ, ಪೆನ್ಷನ್ ಬಂದಿಲ್ಲ, ಪೆನ್ಷನ್ ಬಂದಿಲ್ಲ, ಎರಡು ತಿಂಗಳಾಯ್ತು ಬಂದಿಲ್ಲ, ಮೂರು ತಿಂಗಳಾಯ್ತು ಬಂದಿಲ್ಲ ಅಂತ. ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಹಾಕದೇ ಇದ್ರು ಕೂಡ ಇವತ್ತು ನಿನ್ನೆ ಹಾಗೆ ತುಂಬ ಜನಕ್ಕೆ ನಾಳೆನೂ ಕೂಡ ಈ ಪೆನ್ಷನ್ ಅನ್ನ ಹಾಕಿದ್ದಾರೆ. ಎಂಟುನೂರು ರೂಪಾಯಿ ಬರೋರಿಗೆ ಎಂಟುನೂರು ರೂಪಾಯಿ ಪೆನ್ಷನ್ ಬಂದಿದೆ, ಸಾವಿರದ ಇನ್ನೂರು ರೂಪಾಯಿ ಬರೋರಿಗೆ ಸಾವಿರದ ಇನ್ನೂರು ರೂಪಾಯಿ ಪೆನ್ಷನ್ ಬಂದಿದೆ. ಸಿಕ್ಸ್ ಹಂಡ್ರೆಡ್ ರುಪೀಸ್ ಪಡ್ಕೊಂಡವರು ಎಷ್ಟೋ ಜನ ಇದ್ದಾರೆ, ಅವರಿಗೂ ಕೂಡ ಪೆನ್ಷನ್ ಬಂದಿದೆ. ನಿಮ್ಮ ಮನೇಲಿ ಯಾರು ವಯಸ್ಸಾದಂಥವ್ರು ಇದ್ರೆ ದಯವಿಟ್ಟು ಅವ್ರ ಅಕೌಂಟ್ಗಳನ್ನ ಚೆಕ್ ಮಾಡಿ, ಪೆನ್ಷನ್ ಬಂದಿದೆ. ಸೊ ದಯವಿಟ್ಟು ಚೆಕ್ ಮಾಡಿ ಅಂತ ಹೇಳ್ತೀನಿ. ನಿಮ್ಗೆ ಗೊತ್ತಿಲ್ಲ ಅಂದರೆ ನಿಮ್ಮ ಅಕ್ಕಪಕ್ಕದವ್ರು ಪಾಪ ಅವ್ರು ಬ್ಯಾಂಕಿಗೆ ಹೋಗೋದು ಬರೋದು, ಅಥವಾ ಅವ್ರಿಗೆ ಗೊತ್ತಾಗಲ್ಲ, ಇಲ್ಲ ನಿಮ್ಮ ಊರು ಪೋಸ್ಟ್ ಮ್ಯಾನಿಗೆ ಹೇಳಿ ಕಳ್ಸೋದು, ಈ ಥರ ಎಲ್ಲ ಮಾಡ್ತಾ ಇದ್ದಾರೆ. ಯಾರಿಗಾರು ನಿಮ್ಮ ಮನೆಯಲ್ಲಿ ವಯಸ್ಸಾದವರು ಅಥವಾ ನಿಮ್ಮ ರಿಲೇಟಿವ್ಸು ಅಥವಾ ಅಕ್ಕಪಕ್ಕ ಮನೆಯಲ್ಲಿ ಯಾರು ವಯಸ್ಸಾದವ್ರು ಇದ್ರೆ ಅವ್ರ ಪೆನ್ಷನ್ ಬಂದಿಲ್ಲ ಒಂಚೂರು ಚೆಕ್ ಮಾಡ್ಕೊಡಿ, ಯಾಕೆ ಬಂದಿಲ್ಲ ಅಂತ ಕೇಳ್ತಾ ಇದ್ರೆ ನಿನ್ನೆಯಿಂದ ಪೆನ್ಷನ್ ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಎಂಟುನೂರು ರೂಪಾಯಿ ಥರ. ಸೊ ದಯವಿಟ್ಟು ಚೆಕ್ ಮಾಡ್ಕೊಳ್ಳಿ. ಇಲ್ಲಿ ಪೆನ್ಷನ್ ಪಡ್ಕೊತಾ ಇರೋರಿಗೆ ನಾನು ಹೇಳ್ತಾ ಇರೋದು, ಎಲ್ಲರಿಗೂ ಅಲ್ಲ. ಕೊನೆಗೆ ನಮಗೆ ಬಂದಿಲ್ಲ ನಮಗೆ ಬಂದಿಲ್ಲ ಅನ್ನೋಕೆ ಹೋಗ್ಬೇಡಿ. ಪೆನ್ಷನ್.